ಎಲ್ಲ ಮುಖಂಡರುಗಳಿಗೆ, JDS BJP ಮುಖಂಡರುಗಳಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ, ಕೃತಜ್ಞತೆಗಳನ್ನು ಹೇಳ್ತೇನೆ. ಮನೆ ಮನೆಗೆ ಹೋಗಿ dr cn manjunath ಅವರ ಹೆಸರಿನಲ್ಲಿ ಕಮಲದ ಚಿಹ್ನೆಗೆ ಮತ ಕೇಳಬೇಕು, ಅವರಿಗೆ ಮನವಿ ಮಾಡ್ತೇನೆ. ಎಲ್ಲ ಮತದಾರರು ಕೂಡ ನನ್ನ ಮೇಲೆ ನಂಬಿಕೆ ಇಡಿ, ನಾನು ನಿಮ್ಮ ಜೊತೆ ಇರ್ತೇನೆ.
ಸಲ್ಲಿಸಿದ್ದೀರಾ, ಸೊ ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್?
ನಾನು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಸುಮಾರು 50,000 ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಇದರಲ್ಲಿ ಭಾಗವಹಿಸಿದರು. ಅದರಲ್ಲೂ ಉರಿಯುವ ಬಿಸಿಲಲ್ಲೂ ಕೂಡ ಸತತವಾಗಿ 3 ಗಂಟೆ ರೋಡ್ ಶೋನಲ್ಲಿ ಭಾಗವಹಿಸಿದರು ಮತ್ತು ಸಮಾವೇಶ ಸಮಾರಂಭದಲ್ಲಿ ಭಾಗವಹಿಸಿದರು. ಎಲ್ಲ ಕಾರ್ಯಕರ್ತರಲ್ಲೂ ಒಂದು ಜೋಶ್ ಇದೆ, ಉತ್ಸಾಹ ಇದೆ, ಹುರುಪಿದೆ. ಸೊ ಇದೆಲ್ಲ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ, ಆತ್ಮಸ್ಥೈರ್ಯವನ್ನು ಕೂಡ ಹೆಚ್ಚಿಸಿದೆ. ಹೀಗಾಗಿ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಕೂಡ, ಎಲ್ಲ ಮುಖಂಡರುಗಳಿಗೆ, JDS BJP ಮುಖಂಡರುಗಳಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ, ಕೃತಜ್ಞತೆಗಳನ್ನು ಹೇಳ್ತೇನೆ. ಮತ್ತು ಇಷ್ಟಕ್ಕೆ ಮುಗಿಯಲ್ಲ ಚುನಾವಣೆ, 26ನೇ ತಾರೀಕು ತನಕ ಜಾಗೃತರಾಗಿರಬೇಕು. ಮನೆ ಮನೆಗೆ ಹೋಗಿ dr cn manjunath ಅವರ ಹೆಸರಿನಲ್ಲಿ ಕಮಲದ ಚಿಹ್ನೆಗೆ ಮತ ಕೇಳಬೇಕು. ಹೀಗಾಗಿ ಅವರಿಗೆ ಮನವಿ ಮಾಡ್ತೇನೆ. ಎಲ್ಲ ಮತದಾರರು ಕೂಡ ನನ್ನ ಮೇಲೆ ನಂಬಿಕೆ ಇಡಿ, ನಾನು ನಿಮ್ಮ ಜೊತೆ ಇರ್ತೇನೆ. ಸೊ ಈ ರೀತಿ ನಾವು ಕೆಲಸ ಮಾಡೋಣ.
ಸೊ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ ಸರ್ ತಮ್ಮ ಒಂದು ಅನಿಸಿಕೆ ಪ್ರಕಾರ?
ಅಲ್ಲ, ಸಮಸ್ಯೆಗಳು ಅದಕ್ಕೆ ಅಂದರೆ ಹಲವಾರು ಸಮಸ್ಯೆಗಳಿದೆ.
ಓಕೆ,
ಅದು ನೀರಾವರಿ ಸಮಸ್ಯೆ ಆಗ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ಕೃಷಿಗೆ ಸಿರಿಕಲ್ಚರಿಗೆ ಸಂಬಂಧಪಟ್ಟಿದ್ದಾಗ್ಬೋದು, ಅಥವಾ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟದ್ದಾಗ್ಬೋದು. ಅದರೆಲ್ಲ ಒಂದು ಪಟ್ಟಿ ಮಾಡ್ತಾ ಇದ್ದೇವೆ, ಅದಕ್ಕೆಲ್ಲ ಗಮನಿಸ್ತೇವೆ. ಓಕೆ,
ಕೆಲವ್ರಿಗೆ ಹೇಳ್ತಾರೆ ಸಾಫ್ಟ್ ಕಾರ್ನರ್ ನಮ್ಮ ಡಾಕ್ಟ್ರು ಅಂತ, ಯಾವ ರೀತಿ ಇದನ್ನ ತಗೊಳ್ಬೇಕು?
ಅಲ್ಲ, ಇವತ್ತು ಈ ದೇಶದಲ್ಲಿ ಜಾಸ್ತಿ ಸಾಧಕರೆಲ್ಲ ಸಾಫ್ಟಾಗೇ ಇರ್ತಾರೆ. ನೀರು ಕೂಡ ಸಾಫ್ಟಾಗಿರುತ್ತೆ. ನೀರಿಲ್ದೇ ಬದುಕೋಕ್ಕಾಗುತ್ತಾ? ನೀರಿಗಿಂತ ಸಾಫ್ಟ್ ವಸ್ತು ಯಾವ್ದಾದ್ರು ಇದೆಯಾ? ಅಂದರೆ ನಾವು ಹಾರ್ಡ್ ಆಗ್ಬೋದು, ಅದೇನು ದೊಡ್ಡದಲ್ಲ, ಬಟ್ ಅದು ಸಂಸ್ಕಾರ ಅಲ್ಲ.
ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ವೋಟರ್ಸ್ಗೆ ಸರ್?
ಅಲ್ಲ, ವೋಟರ್ಸ್ಗೆ ಅಂದರೆ ಒಂದು ಬದಲಾವಣೆ, ನನಗೂ ಒಂದು ಅವಕಾಶ ಕೊಡಿ. ಸೊ ನಾನು ಕೂಡ ಸುದೀರ್ಘವಾಗಿ 35 ವರ್ಷ ಹೃದ್ರೋಗ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅಂತಾರಾಷ್ಟ್ರೀಯ ಐತಿಹಾಸಿಕ ಸಾಧನೆ ಮಾಡಿದ್ದೇನೆ. ಸೊ ಅಂದರೆ ಸಾಧನೆ ಮಾಡುವಂಥ ಶಕ್ತಿ ನನಗಿದೆ, ಕೆಲಸ ಮಾಡತಕ್ಕಂಥ ಶಕ್ತಿ, ಜನರ ಸಮಸ್ಯೆಗಳನ್ನು ಅರಿಯುವ ಶಕ್ತಿ ನನಗಿದೆ. ಸೊ ನನಗೊಂದು ಅವಕಾಶ ಕೊಟ್ಟು ನನ್ನನ್ನು ಚುನಾಯಿತರಾಗಿ ಮಾಡಬೇಕು ಅಂತ ಮನವಿ.